ಇದು ಹತ್ತೊಂಬತ್ತ ಕಿಲೋಮೀಟರ್ ರೋಡು ಏಳು ಸಾವಿರದ ಈಗ ಖರ್ಚಾಗಿದೆ ಬಂದಿದೆ ಪಾಪ ನಮ್ಮ ಎಂಪಿ ಇನ್ನ ಹುಡುಗ ಇನ್ನ ಅನುಭವ ಇಲ್ಲ ಅರ್ಜೆಂಟ್ ಅರ್ಜಿ ನಾವ್ ಹಂಗೆಲ್ಲ ಮಾಡೋಕಾಗಲ್ಲ ಕಮಿಷನರ್ ಆಫ್ ಸರ್ಟಿಫಿಕೇಶನ್ ಮೂವತ್ತೊಂದನೇ ತಾರೀಕು ಜುಲೈ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ನಾವ್ ಇವತ್ತು ನಾಲ್ಕನೇ ತಾರೀಕು ಐದನೇ ತಾರೀಕು ನಾವಿದ್ದೀವಿ ಪ್ರೈಮ್ ಮಿನಿಸ್ಟರ್ ಹತ್ತನೇ ತಾರೀಕು ಅವರು ಟೈಮ್ ಕೊಟ್ಟಿದ್ದಾರೆ ಇದನ್ನ ನಾವು ಈಗ ನಮ್ಗಿನ್ನ ಮೆಟ್ರೋ ಇಂದ ನಮ್ಗೆ ಇದು ಏನ್ ಸರ್ಟಿಫಿಕೇಶನ್ ಇತ್ತಲ್ಲ ಅಲ್ಲಿವರೆಗೂ ನಾವು ಅದನ್ನ ಆಗಲ್ಲ ಈಗ ಮೂರು ರೈಲು ಮಾತ್ರ ಬಂದಿದೆ ಇನ್ನೊಂದು ಹದಿನೈದು ತಾರೀಕು ಬರ್ತದೆ ಅದನ್ನ ರೆಡಿ ಮಾಡೋದಕ್ಕೆ ಒಂದು ವಾರ ಬರೋಕ್ಕೆ ಈಗ ಮೂರು ಫ್ರೀಕ್ವೆನ್ಸಿ ನಾವು ಆಡ್ ಮಾಡ್ತಿದ್ವಿ ಇದು ಎಲೆಕ್ಟ್ರಾನಿಕ್ ಸಿಟಿಗೆ ಮೊಸರು ಅವ್ರಿಗೆ ಎಲ್ಲ ಅನುಕೂಲ ಆಗುವಂಥದ್ದು ಎಲ್ಲೋ ಲೈನು ಬಹಳ ಇಂಪಾರ್ಟೆಂಟ್ ಸೊ ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಅವರು ಈ ಮಧ್ಯದಲ್ಲಿ ಭಾನುವಾರ ಬಂದು ಫಿನಾನ್ಸಿಯನ್ ಫಂಡಿಗೆ ಕಂಪ್ಕೊಂಡಿದ್ದೀನಿ ನಾನು ನಮ್ಮ ಬಿ ಡಿ ಎ ಚೇರ್ಮನ್ನು ಮತ್ತು ಕೃಷ್ಣಪ್ಪನವರು ರಾಮ್ ಮೂರ್ತಿ ಮತ್ತು ನಮ್ಮ ಸತೀಶ್ ರೆಡ್ಡಿ ನಾವೆಲ್ಲ ಸ್ಪಾಟ್ ನೋಡಕ್ಕೆ ಹೋಗ್ತಾ ಇದೀವಿ ಎಲ್ಲ ಎಮ್ ಎಲ್ ಎಸ್ ಕೇಳಿದ್ರು ಎಲ್ಲರೂ ಕರ್ಕೊಂಡು ಹೋಗ್ತಾ ಇದೀನಿ ಎಲ್ಲರೂ ರೈಷ ಮಾಡ್ತಾ ಇದೀನಿ ಅದಾದ್ಮೇಲೆ ಅತ್ತೆ ಮಾಡ್ತಾರೆ ನಮ್ದ್ರಿ ನಮ್ಮ ಚೀಫ್ ಮಿನಿಸ್ಟರ್ ನಾವು ಬಂದ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಅವರು ಟೈಮ್ ಕೊಡಬೇಕಾಯ್ತು ಕೊಟ್ಟಿದ್ದಾರೆ ಮೂವತ್ತೊಂದನೇ ತಾರೀಕು ಕೊಟ್ಟಿದ್ದಾರೆ ನಾವು ಕಾಗದ ಬಂದಿದ್ದೀವಿ ಏನ್ ಸೆಂಟ್ರಲ್ ಗೋರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಅಲ್ಲ ನಮ್ದು ಫಿಫ್ಟಿ ಪರ್ಸೆಂಟ್ ಪಾರ್ಟ್ನರು ಸೆಂಟ್ರಲ್ ಗೌರ್ಮೆಂಟ್ ಫಿಫ್ಟಿ ಪರ್ಸೆಂಟ್ ಪಾರ್ಟ್ನರು ಅವರು ಚೇರ್ಮನ್ ನಾವು ಎಮ್ ಡಿ ಇಬ್ರು ಸೇವೆ ಮಾಡ್ತಿದ್ದೀವಿ ಯಾರಿಗೂ ಕ್ಲೀಮ್ ಮೇಲೆ ಹೂವು ಬರೋದು ಯಾರಿಗೂ ಇಲ್ಲ ಇಲ್ಲಿ ಇದು ಜನರ ಸೇವೆ ನಾವು ಮಾಡ್ತಾ ಇರೋದು ರಾಜಕಾರಣ ಇದ್ರಿಂದ ಏನು ರಾಜಕಾರಣ ಬರೋದಿಲ್ಲ ಇದ್ರಿಂದ ಯಾರಿಗೂ ಏನು ಬರೋದಿಲ್ಲ ನಾವು ಜವಾಬ್ದಾರಿಯ ಸ್ಥಾನದಲ್ಲಿದ್ದೀವಿ ನಮ್ಗೆಲ್ಲ ನಿಮಗೆ ಸೇವ್ ಮಾಡುವಂತ ಅವಕಾಶ ನಾವು ಸೇವ್ ಮಾಡ್ತೇವೆ ನಾವು ಅದು ಬಂದಿಲ್ಲ ಈಗ ಕೆಲವು ತಗೊಂಡಿದ್ದು ಅದೆಲ್ಲ ಮಳೆ ಇದೆ ಈಗ ಇಟಾನಗರ್ ಕನ್ನಡ ಕೂಡ ಅಲ್ಲಿಂದ ಬರಬೇಕು ಬರ್ಬೇಕು ಬಂದ ಮೇಲೆ ಜಾಸ್ತಿ ಮಾಡ್ತಾರೆ ಮುಂದಕ್ಕೆ ಎಲ್ಲೇ ಮೆಟ್ರೋ ಲೈನ್ ನಡೆದ್ರು ಕೂಡ ಡಬಲ್ ಡಕ್ಕರ್ ಆಗಿ ಮಾಡ್ತೀವಿ ಯಾಕೆಂತಂದ್ರೆ ಒಂದ್ ರೋಡ್ ಎಕ್ಸ್ಟ್ರಾ ಆಗ್ತದೆ ನಾವು ಬಿಲ್ಡಿಂಗ್ ಗಳನ್ನ ಅರ್ಧ ಕಾಸ್ಟ್ ಬಿ ಬಿ ಪಿ ಅರ್ಧ ಕಾಸ್ಟ್ ಮೆಟ್ರೋ ಇಬ್ರು ಬೇರ್ ಮಾಡಬೇಕು ಅಂತ ಹೇಳಿದಿವಿ ಸ್ವಲ್ಪ ಫೈನಾನ್ಷಿಯಲ್ ಪ್ರೈಮ್ ರಿಕ್ವೆಸ್ಟ್ ಮಾಡ್ತೀವಿ ಯಾರನ್ನ ಗಲಾಟೆ ಮಾಡ್ತಾವ್ರಲ್ಲ ಕೆಲವೊಂದು ಅವರೆಲ್ಲ ಸ್ವಲ್ಪ ದುಡ್ಡು ಕೊಡ್ಸಿ ಫಸ್ಟ್ ದುಡ್ಡು ಕೊಡ್ಸಿದ್ರೆ ಬೆಂಗ್ಳೂರ್ ಭಾಳ ಒಳ್ಳೇದು ಅವ್ರು ಯಾರೇನ್ ದುಡ್ಡು ಕೊಟ್ಟವ್ರೆ ಅಂತ ಹೇಳಿ ಒಬ್ರು ದುಡ್ಡು ಕೊಟ್ಟದ್ ಮಾತಾಡಲ್ಲ ಬರೀ ಏನಾದ್ರು ತಪ್ಪು ಕಂಡಿದ್ದೇನೆ ನೋಡ್ತಾರೆ ಯಾರು ಬೇಕಾದ್ರೆ ನೀವು ಭಾಗವಹಿಸಿ ನೀವು ಭಾಗವಹಿಸಿ ಐಟಿ ಬಿಟಿ ಕಂಪ್ನಿದ್ರು ಟ್ರಾಫಿಕ್ ಸಿ ಎ ಸಿ ಬಸ್ ಗಳನ್ನ ಎ ಸಿ ಬಸ್ ಗಳನ್ನ ಸಪ್ಲೈ ಮಾಡಿದ್ರೆ ಟ್ರಾಫಿಕ್ ಕಡಿಮೆ ಆಗುತ್ತೆ ಬಳಕೆ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಸದ್ಯಕ್ಕೆ ಮಾಡ್ತಾ ಇದ್ದೀವಿ ಪರಿಸ್ಥಿತಿ ನೋಡೋಣ ಇಪ್ಪತ್ತೈದು ನಿಮಿಷಕ್ಕೆ ಒಂದು ಫ್ರೈನ್ ಬರ್ತದೆ ಇನ್ನ ಹೊಸ ಟ್ರೈನ್ ಬಂದ್ಮೇಲೆ ಇಪ್ಪತ್ತು ನಿಮಿಷಕ್ಕೆ ಮಾಡ್ತೀವಿ ಇನ್ನೂ ನಾಲ್ಕೈದು ಫ್ರೈನ್ ಬಂದ್ಮೇಲೆ ಹದಿನೈದು ನಿಮಿಷಕ್ಕೂ ಮಾಡ್ತೀವಿ

ನೀವೇ ಬಹಳ ಖುಷಿಯಾಗಿ ಬೆಂಗಳೂರು ಎಲ್ಲ ಜಾಸ್ತಿ ಆಗ್ತಿದೆ ಅದಕ್ಕೊಂದು ಮುಂದಕ್ಕೆ ಒಂದು ಹೊಸ ಕಾನ್ಸೆಪ್ಟ್ ಮಾಡ್ತಾ ಇದೀವಿ ಎಷ್ಟು ಅಸೆಂಬ್ಲಿ ಟೈಮ್ ಎಲ್ಲ

ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ